ಸಮೀಕ್ಷೆ ನಾವು ಈ ಸರಿ ಎಕ್ಸ್ಟೆಂಡ್ ಮಾಡಲ್ಲ ಅಂತ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರೆ ಜೊತೆಗೆ ಸ್ಕೂಲು ಕಾಲೇಜ್ಗಳಿಗೆ ರಜೆ ಕೊಟ್ಟಿದ್ದರಿಂದ ಮಕ್ಕಳಿಗೆ ತೊಂದರೆ ಆಗ್ತದೆ.
ನೋಡ್ರಿ, ಒಂದು ನಾನು ಹೇಳ್ತೀನಿ, ಸಿದ್ದರಾಮಯ್ಯ ಸರ್ಕಾರ ತುಘಲಕ್ ಸರ್ಕಾರ ಅಂತ ಹೇಳ್ತೀನಿ. ತುಘಲಕ್ ಹಿಂದೆ ತುಘಲಕ್ ರಾಜ ಏನೊಂದು ತುಘಲಕ್ ದರ್ಬಾರ್ ಮಾಡಿದರು, ಅದೇ ತುಘಲಕ್ ದರ್ಬಾರವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇರೋದು ಜನತೆಯ ನಗೆ ಪಾಟಲಿಗೆ ಈಡಾಗಿದೆ.
ತುಘಲಕ್
ಒಂದು ನಾನು ಹೇಳ್ತೀನಿ, ಜಾತಿ ಗಣತಿ ಮಾಡಲಿಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ. ಬೇಸಿಕ್ಕಾಗಿ ಜಾತಿ ಗಣತಿ ಮಾಡುವಂಥದ್ದು ಈಗೇನೋ ಹೇಳಿದ್ರು ಅವರು, ನಾವು ಜಾತಿ ಗಣತಿ ಮಾಡ್ತಾ ಇಲ್ಲರಿ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ ಮಾಡ್ತಾಯಿದ್ದೀವಿ ಅಂತ.
ಆರ್ಥಿಕ.
ಆ ಅದು ಇದೇನ್ರಿ ಇದು ಅರ್ಥ ಇದೆ? ನಿಮಗೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ ಜಾತಿ ಗಣತಿ ಮತ್ತು ಸೆನ್ಸಸ್ ಮಾಡುವಂಥ ಜನಗಣತಿ. ಅದನ್ನು ಬಿಟ್ಟು ಈಗ ನೀವೇ ಮಾಡ್ಲಿಕ್ಕೆ ಹೊಂಟಿದ್ರಿ. ನಾಲ್ಕುನೂರ ಐವತ್ತು ಕೋಟಿ ಹಣ ವೇಸ್ಟ್ ಆಫ್ ಮನಿ, ಪಬ್ಲಿಕ್ ಎಕ್ಸ್ಚೆಕರ್ದು waste of money, hard money, ತೆರಿಗೆ ತುಂಬಿದ ತೆರಿಗೆದಾರದ್ದು, ಅದನ್ನು ನೀವು ಇವತ್ತು ವೇಸ್ಟ್ ಮಾಡ್ತಾಯಿದ್ರಿ. ಮತ್ತು ನೋಡ್ರಿ, ಒಂದು ನೀವು ಹಿಂದುಳಿದ ವರ್ಗದ ಆಯೋಗ ಇದೆ, ಮಾನ್ಯ ಮಧುಸೂದನ್ ನಾಯಕ್ ಅವ್ರ ನೇತೃತ್ವದಲ್ಲಿದೆ, ಅವ್ರಿಗೆ ಅಧಿಕಾರ ಕೊಡ್ರಿ ನೀವು. ಎಸ್, ಜಾತಿ ಗಣತಿ ಮಾಡಿರಿ, ಈ ಸಮೀಕ್ಷೆ ಮಾಡಿ, ಅವ್ರಿಗೆ ಬಿಡ್ರಿ ಯಾವ ಪೀರಿಯಡ್ನಾಗ ಯಾವಾಗ ಮಾಡ್ಬೇಕನ್ನುವಂಥದ್ದು. ಅದು ಬಿಟ್ಟು ನೀವೇ ಮೊದಲು ಹದಿನೈದು ದಿವಸ ಮುಗಿಸ್ಬೇಕಂತ ಹೇಳ್ತೀರಿ, ಮುಗಿಲಿಲ್ಲ, ಮತ್ತೆ ಎಕ್ಸ್ಟೆನ್ಷನ್ ಮಾಡೋದಿಲ್ಲ ಅಂತಂದ್ರಿ, ಎಕ್ಸ್ಟೆನ್ಷನ್ ಮಾಡಿದ್ರಿ. ಅಂದಾದುಂದಿ ಸರ್ಕಾರ ಒಂದಕ್ಕೆ ಏನಂತಂದರೆ ಲಕ್ಷಾಂತರ ಜನ ಬಡ ವಿದ್ಯಾರ್ಥಿಗಳು ಇವತ್ತು ಸರ್ಕಾರಿ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಈಗ ರಜಾ ಇತ್ತು, ರಜಾ ಮುಗಿಸ್ಕೊಂಡು ಇನ್ನು ಅವ್ರು ಸ್ಕೂಲಿಗೆ ಬರಬೇಕು, ಎಂಟತ್ತು ಹತ್ತು ದಿವಸ ವೇಸ್ಟ್ ಆತಲ್ಲ ಅವ್ರದ್ದು. ಇದಕ್ಕೆ ಯಾರು ಜವಾಬ್ದಾರಿ ಅಂತ ನಾನು ಕೇಳ್ತೀನಿ. ಬಡ ಮಕ್ಕಳ ಮೇಲೆ ಇವತ್ತು ನಿಮ್ಮ ಹಿತಾಸಕ್ತಿಯನ್ನು ಹೇರುವಂಥ ಕೆಲಸ ಇದೆಯಲ್ಲ, ಇದು ಭಾಳ ಅತ್ಯಂತ ನಾಚಿಕೆ ಬರುವಂಥ ಸಂಗತಿ ಇದು. ಬಡ ಮಕ್ಕಳು, ಮಧ್ಯಮ ವರ್ಗದ ಜನ ಸರ್ಕಾರಿ ಸ್ಕೂಲಿಗೆ ಹೋಗ್ತಾರೆ, ಅನುದಾನಿತ ಸ್ಕೂಲಿಗೆ ಹೋಗ್ತಾರೆ, ಅವರ ಭವಿಷ್ಯನ ಹಾಳು ಮಾಡುವಂಥ ಇದು. ಈ ಕಡೆ ಶಿಕ್ಷಕರು ತೊಂದರೆ, ಅವ್ರಿಗೂ ಅಡ್ಜಸ್ಟ್ ಮಾಡ್ಕೋಬೇಕು ಟೈಮ್, ಆಮೇಲೆ ಅದನ್ನು ಸ್ಪೆಷಲ್ ಕ್ಲಾಸ್ ಮಾಡ್ಬೇಕು. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಿಮ್ಮ ಸ್ಕೂಲು ಕಾಲೇಜ್ ಅದಾವ್ರಿಪ್ಪ, ಅಲ್ಲಿ ವಿದ್ಯಾರ್ಥಿಗಳು ರಜೆ ಕೊಟ್ಬಿಟ್ರೆ ಹಂಗೆ ನೋಡೋಣ. ಈ ಪ್ರೈವೇಟ್ ಸ್ಕೂಲ್ನಲ್ಲಿ ಇದ್ದಂಥ ವಿದ್ಯಾರ್ಥಿಗಳು ಈ ಹತ್ತು ದಿವಸದಲ್ಲಿ ತಮ್ಮ ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾರೆ. ಈ ಹುಡುಗರು ಸರ್ಕಾರಿ ಸ್ಕೂಲ್ ಇದ್ದವರು ಹತ್ತು ದಿವಸ ಹಿಂದುಳಿಬೇಕು. ಬಡವರ ಮೇಲೆ ಗದ ಪ್ರಹಾರ ಮಾಡಾಕತ್ತೀರಿ ನೀವು. ಅದಕ್ಕೆ ನಾನು ಹೇಳ್ತೀನಿ, ಇದೊಂದು ಅಂಧಾದುಂದಿ ಸರ್ಕಾರ ಮತ್ತು ಈ ರೀತಿಯಾದಂಥ ಆಡಳಿತ ಬಹುಶಃ ನಾ ಎಂದೂ ನೋಡಿಲ್ಲ. ಅಂದ್ರೆ ನಿಮ್ಗೆ ಹಠ ಎಷ್ಟಿದೆ ನೋಡಿ, ಸಿದ್ದರಾಮಯ್ಯವ್ರಿಗೆ ಹಠ ಈ ಜನವರಿ ಒಳಗಾಗಿ ಇದನ್ನು ಮುಗಿಸ್ಬೇಕು. ಯಾಕಂದರೆ ಅವ್ರಿಗೇನಾಗಿದೆ, ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದ ಜನಗಣತಿ ಜಾತಿ ಗಣತಿ ಕೇಂದ್ರ ಸರ್ಕಾರ ಸ್ಟಾರ್ಟ್ ಆಗ್ತದೆ. ಅಷ್ಟರೊಳಗಾಗಿ ಮುಗಿಸ್ಕೊಂಡು ಒಂದು ವರದಿ ತೊಗೊಂಡು ನಾ ಇದನ್ನು ಮಾಡಿದೆ ಅಂತ ತೋರಿಸ್ಬೇಕಾಗಿದೆ. ಈ ಒಂದು ಪ್ರಿಸ್ಟೇಜ್, ಈ ಪ್ರಿಸ್ಟೇಜ್ ಸಲುವಾಗಿ ಹಠ ಹಿಡಿದು ಇವತ್ತು ಎಲ್ಲರ ಜೀವನವನ್ನು ಬರ್ಬಾದ್ ಮಾಡುವಂಥ ಕೆಲಸ ತುಘಲಕ್ ದರ್ಬಾರ್ ನೀವು ಮಾಡ್ತಾಯಿದ್ದೀರಿ. ಇದರಿಂದ ತೊಂದರೆ ಆಗೋದು ಶಿಕ್ಷಕರಿಗೆ, ತೊಂದರೆ ಆಗೋದು ಆ ಮಕ್ಕಳಿಗೆ, ಬಡ ಮಕ್ಕಳಿಗೆ. ಲಕ್ಷಾಂತರ ಜನ ಮಕ್ಕಳು ರೀ, ಬರೇ ಎಲ್ಲೇ ಒಂದು ಒಂದು ಸ್ಕೂಲ್ ಎರಡು ಸ್ಕೂಲ್ ಅಲ್ಲ, ಇಡೀ ರಾಜ್ಯದಲ್ಲಿ ನೀವು ಹತ್ತು ದಿವಸ ರಜಾ ಘೋಷಣೆ ಮಾಡ್ತೀರಿ. ಎಲ್ಲೇ ಒಂದು ಕರ್ಫ್ಯೂ ಇತ್ತು, ಎಮರ್ಜೆನ್ಸಿ ಇತ್ತು ಅಂದರೆ ಒಂದು ದಿವಸ ಎರಡು ದಿವಸ ರಜಾ ಕೊಡ್ತಾರೆ. ಪ್ರವಾಹ ಬಂದರೆ ಒಂದು ದಿವಸ ಎರಡು ದಿವಸ ರಜಾ ಕೊಡ್ತೀರಿ. ಹತ್ತು ದಿವಸ ಕೂಡಲೇ ನೀವು ರಜಾ ಕೊಟ್ಟು ಜನರನ್ನ ಗುಳ್ಕೊಳ್ಳುವಂಥದ್ದು, ಹುಡುಗರನ್ನ ವಿದ್ಯಾರ್ಥಿಗಳಿಗೆ ಒಂದು ರೀತಿ ತೊಂದರೆ ಕೊಡುವಂಥ ಕೆಲಸ ಇವತ್ತು ಏನು ಮಾಡಿದ್ರಲ್ಲ, ಆ ಹತ್ತು ದಿವಸ ಮತ್ತು ಆಲಸಿಗಳೇ ಆಗ್ತಾರೆ ಅವರು ವಿದ್ಯಾರ್ಥಿಗಳು. ಟೆನ್ ಡೇಸ್ ಮತ್ತೆ ಅಂದ್ರೆ ಮತ್ತೊಂದು ಸರಿ ಮತ್ತು ದಾರಿಗೆ ಬರೋಕ್ಕೆ ಮತ್ತೊಂದು, ಮತ್ತು ಇಲ್ಲೇನು ವಿದ್ಯಾಭ್ಯಾಸ ಸಿಲೆಬಸ್ ಇತ್ತಲ್ಲ, ಇದನ್ನು ಕವರ್ ಮಾಡಲಿಕ್ಕೆ ನೀವು ಸ್ಪೆಷಲ್ ಕ್ಲಾಸ್ ಅಂದರೆ ಆ ಹುಡುಗರ ಮನಸ್ಸಿಗೆ ಹೋಗ್ಬೇಕಲ್ಲ, ತಲೆಗೆ ಹೋಗ್ಬೇಕಲ್ಲ. ಇದು ಯಾವಾಗ ಎಲ್ಲ ವಿದ್ಯಾರ್ಥಿಗಳು ರೆಗ್ಯುಲರ್ ಸ್ಟಡಿ ಮಾಡ್ತಾರೆ ಅದೇ ಪಾಯಿಂಟ್ ಪ್ರಿಂಟಲ್ಲಿ ಮಾಡಬೇಕು. ಇದಕ್ಕೆ ಇದನ್ನು ಈ ರೀತಿ ರಜಾ ಕೊಡುವಂಥದ್ದು ಬೇಕಾಗಿದ್ದಿಲ್ಲ. ಇದು ತುಘಲಕ್ ದರ ದರ್ಬಾರ್ ಅಂತ ಹೇಳ್ತೀನಿ.